ಆಲೋಚನೆ ಹಲವು ಯೋಚನೆಗಳ ಗುಚ್ಛ. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಯೋಚನೆ ಮಾಡುವ ಏಕೈಕ ಜೀವಿ ಎಂದರೆ ಮಾನವ. ಈ ನಮ್ಮ ಜಗತ್ತು ಆಲೋಚನೆಗಳ ಮೊತ್ತ. ಮನುಷ್ಯ ಆಲೋಚನೆಗಳ ಸೃಷ್ಟಿಕರ್ತ. ಆಲೋಚನೆಗಳ ವ್ಯಕ್ತ ರೂಪವೇ ಬದುಕು. ಪ್ರತಿದಿನವೂ, ಪ್ರತಿಕ್ಷಣವೂ, ಪ್ರತಿಯೊಂದು ಮನಸ್ಸಿನಲ್ಲಿ ವಿವಿಧ ರೀತಿಯ ಆಲೋಚನೆ ಅಲೆಗಳು ಹುಟ್ಟುತ್ತಲೇ ಇರುತ್ತವೆ. ನಾನಾ ಸಂಘರ್ಷಕ್ಕೆ ಕಾರಣವಾಗುತ್ತವೆ. ಆಲೋಚನೆಗಳು ವ್ಯಕ್ತಿಯನ್ನು ನಿರ್ಮಾಣ ಮಾಡಬಹುದು, ನಿರ್ನಾಮ ಮಾಡಲೂಬಹುದು. ಆದುದರಿಂದ ಆಲೋಚನೆಗಳ ಬಗ್ಗೆ ಎಚ್ಚರವಿರಬೇಕು. ಯಾವಾಗಲೂ ನಮ್ಮ ಆಲೋಚನೆಗಳು ನಮ್ಮ ಜೀವನಕ್ಕೆ ಸಂಬಂಧಿಸಿದ್ದರೆ ಅದು ಚಿಂತನೆಯಾಗುತ್ತದೆ. ಇನ್ನೊಬ್ಬರ ಬಗ್ಗೆ ಯೋಚಿಸಿದರೆ ಅದು ಚಿಂತೆ ಎನಿಸಿಕೊಳ್ಳುತ್ತದೆ. ನಮ್ಮ ಆಲೋಚನೆಗಳು ಪರ್ಯಾಲೋಚನೆಗೆ ದಾರಿ ಮಾಡಿಕೊಡುವಂತೆ ಇರಬೇಕು ವಿನಃ ಮತ್ತೊಬ್ಬರ ಬಳಿ ಸಮಾಲೋಚನೆಗೆ ಹೋಗುವಂತೆ ಗೊಂದಲ ಸೃಷ್ಟಿಸಬಾರದು. ನನ್ನೀ ಆಲೋಚನಾ ಲಹರಿ ಕೇಳಿದ್ದಕ್ಕೆ ಧನ್ಯವಾದಗಳು.